ತಯಾರಾದ ನಾ ಹುಡುಗಿ, ನಾನು ಆಗ್ಲೇ ತಯಾರಾಗಿ ಬಂದ್ ನೋಡ್ವಾ. ಹ್ಮ್ ಬಾ, ತಯಾರಾದೆ, ಹೋಗ್ರನ?
ಹ್ಞೂ ರೀ ಅತ್ತಿಯಾರ, ಹೋಗೋಣ ಬರ್ರಿ.
ಸ್ವಲ್ಪ ಸಮಯಗಳ ನಂತರ. ಖುಷಿ ಆತಿಲ್ ನಿನಗೂ ಅವ್ರ ಮಾತು ಕೇಳಿ? ಅದಕ್ಕೆ ಹೋಗೋಣ ಅಂದದ್ದು ದೇವಸ್ಥಾನಕ್ಕೆ.
ಹೌದ್ರಿ ಅತ್ತಿಯಾರ, ಆ ಪೂಜೆ ಮಾಡಿದ್ರ ಅಕ್ಕವು ಅನ್ನೋ ಮಾತು ಕೇಳಿ ನನಗ ಭಾಳ ಖುಷಿ ಆತ್ರಿ ಅತ್ತಿಯಾರ, ಭಾಳ ಖುಷಿ ಆತು. ಫಸ್ಟ್ ಆ ಪೂಜೆ ಮಾಡನ್ರಿ ಅತ್ತಿಯಾರ, ನಾಳಿಂದಾನ ಶುರು ಮಾಡ್ಕೊಂತಾನ ನಾನು.
ಏ ಕಬ್ರಿಗೇಡಿ, ಹಂಗೆಲ್ಲ ಯಾವ ಬೇಕಾರ ಅವಾಗ ಮಾಡೋದಲ್ಲದು. ಅವರೆಲ್ಲ ನೇಮ ನಿತ್ಯ ಹೇಳ್ತಾರಂತ. ವರ್ಷ ತುಂಬದ್ರಾಗ ಅಕ್ಕತಿ ಅಂದಾರಲ್ಲ, ಬಾ ಮೊದ್ಲ ಪೂಜೆ ಮಾಡಿಸಿ. ಹಾ, ಅನ್ನ ಬಾಯಿಗೆಲ್ಲ ನಾನಂತೂ ಗೂಟಾನ ಬಡಿತಾನ ಅವಕ್ಕ.
ಆತ್ರಿ ಅತ್ತಿಯಾರ, ಖುಷಿ ಒಳಗ ಏನ್ ಹೇಳ್ಬೇಕಂತನ ಗೊತ್ತಾಗ್ಲಿಲ್ಲ ನನ್ಗ ಅದಕ್ಕ. ಸರಿ ರೀ ಅತ್ತಿಯಾರ, ಮಾಡನ್ರಿ ದೌಡು.
ಹೋಗ್ ಹೋಗ್, ಇದ ಖುಷಿಗೆ ಪಾಯಸ ಮಾಡು ಮೊದ್ಲು.
ಹ್ಞೂ ಅತ್ತಿಯಾರ, ಮೊದ್ಲು ಹೋಗಿ ಅದ್ನ ಮಾಡ್ತಾನ ನೋಡ್ರಿ ಈಗ. ಸರಿ.
ನೋಡ್ರಿ ಪಾಪ ನನ್ ಸೊಸಿ ಮುಖದಾಗಿನ ಖುಷಿ ನೋಡ್ರಿ. ಮಕ್ಳಕ್ಕವು ಅನ್ನತ್ಲೆ ಪಾಪದ್ರ ಮನಸ್ಸ ಬದ್ಲಾಗೋತು. ದೇವ್ರ ಯಾಕಿಂತ ಒಳ್ಳೆ ಮನಸ್ಸಿರೋ ಈಕಿಗೆ ಕೊಡುವಲ್ಲ, ನನಗ ಅರ್ಥ ಆಗೋಲ್ದು. ಹಂಗಂತ ಒಳ್ಳೆ ಮನ್ಸಿರೋರ್ಗೆಲ್ಲ ಮಕ್ಳಕ್ಕವು, ಕೆಟ್ಟವ್ರಿಗೆಲ್ಲ ಮಕ್ಳಾಗಲ್ಲ ಅನ್ನೋ ಲೆಕ್ಕಕ್ಕಿದ್ದಿದ್ರೆ ಜಗತ್ನಾಗ ಯಾರಿಗೂ ಹಾಕಿರ್ಲಿಲ್ಲ. ಯಾಕಂದ್ರ ಎಲ್ರು ಅವ್ರವ್ರ ದೃಷ್ಟಿ ಒಳಗ ಒಳ್ಳೆರ, ಕೆಲವೊಬ್ರು ದೃಷ್ಟಿ ಒಳಗ ಕೆಟ್ಟರ ಹಾಗೆ ಆಗಿರ್ತಾರ. ಹಂಗ ನನ್ ಸೊಸಿ ಪಾಪ ಯಾರ್ಗಿ ಒಂದ್ ದಿನ ಕೇಡ್ ಬಯಸಿದ್ದಲ್ರಿ ಪಾಪ, ಒಂದ್ ದಿನ ಕೇಡ್ ಬಯಸಿಲ್ಲ. ಅತ್ತಿ ಮಾವ ಗಂಡ ಹಿಂಗ ಬರೀ ಇದ್ರಾಗನ ಐತಿ. ಆದ್ರೂ ಪಾಪ ಇಂತಕಿ ಹಿಂಗ ಆಗವಲ್ದಲ್ಲ ಅನ್ನೋದ ನನ್ಗ ಬಾಳ್ ಬ್ಯಾಸರ. ಇವತ್ ನೋಡ್ರಿ ಸ್ವಾಮಿಯರು ಎಂತದ ಪೂಜೆ ಮಾಡಕ್ ಹೇಳಾರ, ಮಾಡಿದ್ರ ಅಕ್ಕವಂತ ಆ ದೇವ್ರ ದಯದಿಂದ ಆದ್ರ ಸಾಕತ್ತಾಗ. ಎಲ್ಲ ತಂದೆ ನಿನ್ನ ಹತ್ರನ ಐತಪ್ಪ, ನೀನ್ ಕರುಣೆ ಮಾಡ್, ನೀನ್ ಕರುಣೆ ಮಾಡು. ಮಕ್ಳಾಗ್ಲಿಲ್ಲ ಅಂದ್ರೆ ಎಷ್ಟು ಕೀಳಾಗ್ ನೋಡ್ತಾರ ಅಂತಂದು ನನ್ ಸೊಸಿ ನೋಡಿ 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 ನನ್ಗ ಬ್ಯಾಸರ ಆಗಕತ್ತೈತ್. ನನಗ ಹಿಂಗ ಆಗ್ಬೇಕಂದ್ರ ಪಾಪ ಅದು ಸಣ್ಣ ಕೂಸಿದ್ದಂಗ ಐತ್ ನನ್ ಸೊಸಿ, ಅದ್ರ ಮನಸ್ಸು ಎಷ್ಟು ನೋವಾಗಿರ್ಬೇಕು. ಇಷ್ಟು ಮನ್ಸ್ನಾಗ ನೋವು ಇಟ್ಕೊಂಡು ಯಾಕಷ್ಟು ಬಿಗು ಇರ್ತೀನಿ ನಿನ್ ಸೊಸಿ ಹತ್ರ ಅಂತೀರನ, ಯಾಕೆ ಹಂಗ ಮಾತಾಡ್ತೀರ ಅಂತೀರನ? ಏನ್ ಮಾಡ್ಲಿ ರೀ, ಹೊಟ್ಟೆನ್ ಸಂಕಟ ನನಗ ಖಾರ ಕಲಸ್ದಂಗ ಆಕತಿ. ನಾನ್ ಸುಮ್ನಿದ್ದೆ ಅಂದ್ರ ಮಂದಿ ನನಗೂ ಅಕ್ಕಿಗೂ ಸೇರ್ಸೆ ಅಂತಾರ. ಅದ ನಾನ ಒಟ್ಟು ಬಾಯಿ ಮಾಡ್ಕೊಂತ ಇದ್ದೆ ಅಂದ್ರ ಆಕಿ ಅವ್ರ ಅತ್ತೆ ಬೈತಾಳ ಬಿಡು ಅಂತಂದು ನನಗ್ ಬೈಕೆಂತ ನನ್ ಸೊಸಿಗ್ ಬೈಯದ್ ಬಿಡ್ತಾರ. ಪಾಪ ಬಿಡು ಅತ್ತಾಗ ಅಂತಂದು ನನ್ ಸೊಸಿಗ್ ಮನ್ಸಿಗ್ ನೋವು ಮಾಡೋದಾರ ಕಮ್ಮಿ ಮಾಡ್ತಾರ. ಅದೇ ಒಂದು ಉದ್ದೇಶಕ್ಕ ನೋಡ್ರಿ ನಾನು ನನ್ ಸೊಸಿಗ್ ಇಷ್ಟು ಬೈತಾನೆ. ಯಾರ್ ಕೇಳಿಸ್ಕೊಂತಾರ ನೀವು ಮಾತಾಡೋದು ಅಂತ ಅನ್ಕಂತೀರನ? ಸುತ್ತ ಮುತ್ತ ನಮ್ಮ ಮನಿ ಕಡೆ ಆಜು ಬಾಜು ಮೈಕ್ ಮೈಕ್ ಇಟ್ಟಾರ್ರಿ ಬಿಡಾಡ್ಯಾರ, ಕೇಳಿಸ್ಕೊಂತ ನಿಂತಿರ್ತಾರ ಪಿಸ್ರೇರ ಮಾಡಕ್ ಬದುಕಿಲ್ದದ್ದು. ಅದಕ್ಕ ಅದಕ್ಕ ನನ್ ಸೊಸಿಗ್ ಬೈಯದ್ ನಾನು. ನೀವು ಮತ್ ನನ್ ಮೇಲೆ ಏನ್ ಸಿಟ್ಟ ಹಾಕ್ ಹೋಗ್ಬೇಡ್ರಿ.
ಪ್ರೇಮಕ್ಕ, ಪ್ರೇಮಕ್ಕ.
ಯಾರವ್ರೆ ಬಂದ್ ತಡಿಬೆ, ಬಂದೆ ಒಟ್ಟು ಬಂದೆ. ಆ, ಸೀರೆ ಉಡ್ಕನಕತ್ತಿದ್ನೆ, ಈಗ ಗುಡಿಗೆ ಹೋಗ್ ಬಂದೆ, ಬಂತಡ್. ಏನ್ ಬೇಕ ಅಕ್ಕ, ಯಾಕ ಇತ್ತಾಗ ಬಂದಿದಿ?
ಅದ ಏನಿಲ್ವಾ, ನಾಳೆ ನನ್ನ ಮಗಂದು ತೊಟ್ಲು ಬರಾಕತ್ತತಿ, ಅಂದ್ರ ನನ್ನ ಮೊಮ್ಮಗಂದು. ಅದಕ್ಕ ಮರ್ರಿವ ಮತ್ತ ಉಣ್ಣಾಕ ನನ್ನ ಸೊಸಿ ಅವ್ರೆಲ್ರು ಇಲ್ವಾ. ಎರಡನೇ ಸೊಸಿ ಊರಿಗೆ ಹೋಗ್ಯಾಳ, ಆಕಿದು ಈಗ ಡೆಲಿವರಿ ಟೈಮ್ ಎಲ್ಲ ಊರಿಗೆ ಹೋಗ್ಯಾಳ. ಈಕಿ ನೋಡಿದ್ರ ಈಗ ಹುಡುಗಗಲೆ ಐದು ತುಂಬ ಆಗಾಗ ಬಿದ್ದತಿ, ಈಗ ಕರ್ಕೊಂಬರ್ಬೇಕು. ಆಕಿ ಒಂದ್ ವರ್ಷದ ಬರ್ತಡೇನ ಬರ್ತಡೇನ ಮಾಡ್ಕೊಂಡ್ ಬರ್ತಾನೆ ಅಂದ್ಲವ. ನಾನು ಬ್ಯಾಡವಾ ಮತ್ ಮನ್ಯಾಗ ಮಾಡಾರಿಲ್ಲ ಅಂದದಕ್ಕ ಬರಾಕತ್ತಾಳ. ಹಂಗಾಗಿ ನಾಳೆ ಬರ್ರಿವ ಮತ್ತ.
ಹ್ಞೂ ಹ್ಞೂ ಬೇ, ಬರ್ತಾನೆ ತಗೋ, ಬರ್ತಾನೆ, ನನ್ ಸೊಸಿ ಕಳ್ಸ್ಕೊಡ್ತಾನೆ.
ಅದು ಪ್ರೇಮಕ್ಕ, ಹಿಂಗಂತಾನೆ ಅಂತ ಬ್ಯಾಸರ ಮಾಡ್ಕೋಬೇಡವಾ, ನೀನ ಬಾರ್ಬೆ ಒಟ್ಟು.
ಅಲ್ಲ ಬೇ, ನಾನು ಕಾಲ್ ಮಂಡಿ ನೋವು ಬಿಡಯವ, ಹತ್ತಾಕ ಇಳ್ಯಾಕ ಆಗಲ್ಲ. ನಿಮ್ಮನಿ ನೋಡಿದ್ರ ಮ್ಯಾಲ್ ಕಟ್ಸಿರೆ ನೀ ಹೆಂಗ್ ಹತ್ತಿ ಇಳಿತಿ ಅನ್ನುವ ನನ್ನ ಮೊಣಕಾಲ್ ನೋವು ಬಿಡ್ಬೆ. ನನ್ ಸೊಸಿ ಕಳಿಸ್ತಾನ ತಗ.
ಅದು ಹಿಂಗಂತಾನೆ ಅಂತ ಸಿಟ್ಟು ತಿಳ್ಕೊಬೇಡ ಪ್ರೇಮಕ್ಕ. ನಿನ್ ಸೊಸಿಗೆ ನೋಡಿದ್ರೆ ಇನ್ನೂ ಮಕ್ಕಳಾಗಿಲ್ಲ, ನಾಳೆ ಬಂದಲ್ಲಿ ಎಳೆ ಕೂಸು, ಅದಕ್ಕವ ಯಾಕ ಹೆದರಿಕೆ ಆಕತ್ ಬಿಡ್ಬೆ, ಮಕ್ಳಾಗ್ಲಿಲ್ದಾರ ಹಂಗ ಮುಟ್ಟಬಾರ್ದ ಎಳೆ ಕೂಸ್ನ, ಅದಕ್ಕೆ ಬ್ಯಾಡ ತಗಾರ್ಬೇ, ಕಳಿಸ್ಬೇಡ.
ಆತ್ ಹೋಗ್ಬೆ, ಆತ್ ಹೋಗ್. ನಮ್ಮ ಮನ್ಯಾಗ ಯಾರು ಬರೋದಿಲ್ ಬೇ, ನಾವು ಕೈ ಮುಗಿತನ್ವ ಯಾಕೋಕ ಬೇಜಾರ್ ಮಾಡ್ಕೋಬೇಡವ, ನಾವ್ ಯಾರು ಬರಲ್ಲ.
ಅಲ್ಬೇ ಪ್ರೇಮಕ್ಕ, ಹಿಂಗಂದೆ ಅಂತ ನೀನು ಬ್ಯಾಸರ ಮಾಡ್ಕೋಬೇಡ, ನಿನಗ ಗೊತ್ತಾಯ್ತ್ವಾ ಅದಕ್ಕೆ ಹೇಳ್ತೇನೆ ಅಷ್ಟ.
ಆಯ್ತವಾ, ಆಯ್ತು ಹೋಗ್.
ಆದ್ರ ಬೇಕಾದ್ರೆ ನಿನ್ ಸೊಸಿ ಕಳಿಸ್ಕೊಡು, ನಾ ಬೇಡ ಅನ್ನಲ್ಲ. ಆದ್ರ ದೂರ ಕುತ್ಕೊಂಡು ಒಟ್ಟ ದೂರದಿಂದ ನಾ ನೋಡಿ ಉಂಡು ಹೋಗನ್ ಬೇಕಾರ.
ಯಾಕ ನಮ್ಮ ಮನ್ಯಾಗ ಏನ್ ಕೂಳ್ಗೇನ್ ಗತಿ ಇಲ್ಲ ಅಂತ ಮಾಡಿಯ ನಿಮ್ಮ ಮನ್ಯಾಗ ಉಂಡ್ ಹೋಗಕ? ಆ ಹುಡ್ಗುನ್ ನೋಡಿ ತೊಟ್ಟಲ್ದಾಗ ಒಟ್ಟು ಅಂದ ಚಂದ ನೋಡಕ ಬರ್ತಿರ್ತಾರ ಎಲ್ಲಾರು, ಉಂಡ್ ಹೋಗಕ್ ಬರ್ತಾರ ಅಂತ ಮಾಡಿಯ? ಹೋಗ್ಬೇ ಅಂಕ ಹೋಕ, ಸುಮ್ನ ನನ್ಗ ಇದನ್ ಮಾಡ್ಬೇಡ, ಹೋಗ್ರಿ ನೀವು.
ಇವ ನೀನು ಅಂದ್ರ ಬ್ಯಾಸರ ಹಾಕಿವ, ನನಗೂ ನಿನ್ ಮನ್ಸಿಗೆ ಬ್ಯಾಸರ ಮಾಡಕ್ ಇಷ್ಟ ಇಲ್ಲ. ಆದ್ರೆ ಯಾಕೆ ಬೇಕ್ವಾ, ನನ್ ಸೊಸಿಗೆ ನೋಡಿದ್ರ ಒಂದ್ ವರ್ಷದ ಮ್ಯಾಲಾಗಿನ ಮೇಲೆ ಆಗ್ಯಾವ ಅದಕ್ಕೆ. ಏನ್ರಿ ಅತ್ತಿಯರ, ಮಕ್ಳಾಗ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ಇದು ಏನ್ರಿ? ನಾವೇನ್ ಬೇಕಂತ ಬಿಟ್ಟಿರ್ತವೇನ್ರಿ ಅತ್ತಿಯರ? ಯಾಕೆ ಹಿಂಗ್ ಮಾಡ್ತಾರ್ರಿ? ಮಕ್ಳು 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 ಅಂತಾರಲ್ರಿ ಅತ್ತಿಯರ.
ಅಳಬೇಡವಾ, ಅಳಬೇಡ, ಹೋಗು, ಏನಾಗದಿಲ್ಲ, ಏನ್ ಇಂಥವೆಲ್ಲ ತಲೆ ಕೆಡ್ಸ್ಕೊಬೇಡ, ಹೋಗು. ಪೂಜೆ ಮಾಡ ಅಂದಾರಲ್ಲ, ನೀ ಮಾಡು ಹೋಗು.
ಹ್ಞೂನ್ರಿ ಅತ್ತಿಯರ.
ಅದಿ ಇಲ್ಲಪ್ಪ ಭಗವಂತ, ನೀನು ಅದಿಯೇ ಇಲ್ಲ. ಯಾರ್ಯಾರಿಗೆ ಮಕ್ಕಳು ಕೊಡ್ತಿರ್ತಿದೀಯಾ, ಅವು ನೋಡಿದ್ರ ಚರಂಡ್ಯಾಗ ಕಾಲೇದಾಗ ಎಲ್ ಬೇಕಾರಲ್ಲೇ ಹುಡ್ರನ್ನ ಒಗದ್ ಹೋಗಿರ್ತಾರ, ಅಲ್ಲಿ ಬಿಟ್ಟಾರ ಇಲ್ಲಿ ಬಿಟ್ಟಾರಂತ, ಬಸ್ ಸ್ಟ್ಯಾಂಡ್ನಾಗ ಬಿಟ್ಟಾರ ಅಂತ ಸುದ್ದಿ ಕೇಳಿರ್ತಾನೆ ಸಾವಿರಾರು ಮಂದಿ. ಹಾ, ಅಂತಲ್ಲಿ ಯಾಕೆ ಕೊಡ್ತಿ ನೀನು, ಅಂತಲ್ಲಿ ಯಾಕೆ ಕೊಡ್ತಿದಿ, ಹಿಂಗ್ ಯಾಕೆ ಹೊಟ್ಟಿ ಉರಿಸ್ತಿದಿ ಮದುವೆ ಆದರ್ಗೆ? ಬೇಕು ಅಂದರಿಗೆ ಕೊಡೋದ್ ಗೊತ್ತಿಲ್ಲ ನಿನಗ, ಬೇಡ ಅಂದರಿಗೆ ಕೊಟ್ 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 ಕೊಟ್ಟು ಅವು ಹಾಳು ಮಾಡ್ತಿದಿ. ನಿನ್ನಷ್ಟು ಕೆಟ್ಟನ ಯಾರು ಇಲ್ಲಪ್ಪ ಭಗವಂತ, ನಿಜ ಹೇಳ್ತಾನೆ ನೋಡಪ್ಪ, ನಿನ್ನಷ್ಟು ಕೆಟ್ಟನ ಯಾರು ಇಲ್ಲ. ಕೈ ಮುಗಿತನಪ್ಪ, ನಿನ್ನ ಆಟ ನಿಲ್ಲಿಸ್ಬಿಡು. ನನ್ನ ಸೊಸಿಗೆ ಆಗ್ಲಿ ಯಾರಿಗೆ ಆಗ್ಲಿ ಇಲ್ದರಿಗೆ ಕೊಡು ಮೊದ್ಲ.
ಯವ್ವ ಗೌರಿ.
ಹಾ ಹೇಳಪ್ಪ ಅಪ್ಪ, ಈಗ ಬಂದೆನಾ? ಹಾ ಚಲೋ ಆತ್ಪ, ಕುತ್ಕ ಬಾ. ಬಿಸಿಲು ಅಂದ್ರೆ ಬಿಸಿಲು ಐತ್, ಬಾರಪ್ಪ ಇತ್ತಾಗರ ಬಾ.
ಯವ್ವ ಖುಷಿ ವಿಚಾರ ಬೇ, ನನಗೆ ಮತ್ತೆ ಪ್ರಮೋಷನ್ ಆಗೈತೆ ನೋಡು. ಮತ್ತೆ ಇಪಟ ಇಷ್ಟ ದಿನ ನನಗೆ ನಲ್ವತ್ತು ಸಾವಿರ ರೂಪಾಯಿ ಬರ್ತಿತ್ತಲ್ಲ, ಇಪ್ಪತ್ತು ಅರವತ್ತು ಸಾವಿರ ರೂಪಾಯಿ ಸಂಬಳ ಒಮ್ಮಟ್ಲೆ ಜಂಪ್ ಆಗೈತೆ ಬೇ.
ಹೌದನ? ಚಲೋ ಆತ್ ಬಿಡಪ್ಪ, ಚಲೋ ಆತ.
ಯವ್ವ ನಾನು ಅದ ಅಂತಿದ್ದೆ ಗೌರಿ, ಒಂದು ದಿನಾನು ನನ್ನ ಕಣ್ಣೆದುರಿಗೆ ಬರ್ತಿದ್ದಿಲ್ ಬೇ. ದಿನಾನು ಆಫೀಸ್ಗೆ ಹೋಗೋ ಮುಂದ ಎಷ್ಟು ನಾನು ಆಕಿನ ಹುಡುಕಿದ್ರು ಸಿಗ್ತಾ ಇದ್ದಿಲ್ಲ ಆಕಿ. ನೋಡು ಇವತ್ ಮಹಾಲಕ್ಷ್ಮಿ ಅಂತ ಆಕಿ ಮಕ ನೋಡೋಗೇನಿ, ನನಗೆ ಪ್ರಮೋಷನ್ ಸಿಕ್ತು. ಎಷ್ಟು ದಿನ ಆತ್ ಬೇ ನಾನು ಪ್ರಮೋಷನ್ ಸಲುವಾಗಿ ಒದ್ದಾಡಕತ್ತು, ಒಂದ್ ವರ್ಷ ಎರಡು ವರ್ಷದ ಮೇಲೆ ಆತ್ ನೋಡ್ಬೆ, ಒಟ್ಟ ಸಿಕ್ಕಿದ್ದಿಲ್ಲ ನನಗೆ ಪ್ರಮೋಷನ್. ಇವತ್ ಗೌರಿ ಮಕ ನೋಡ್ ಹೋಗತ್ಲೆ ನನಗೆ ಪ್ರಮೋಷನ್ ಸಿಕ್ತು, ಎಷ್ಟು ಖುಷಿ ಆತ್ ಬೇ ನನ್ಗೆ.
ಎತ್ತಾಗರ ಆಗ್ಲಿ ಬಿಡಪ್ಪ, ಚಲೋ ಆತ್.
ಆಕಿ ಮಕ ನೋಡಿ ಅಂತ ಏನಲ್ಲ, ಹಂಗ ಅದ ಕಾಗಿ ಕುಂದ್ರದ್ಕು ಟೊಂಗಿ ಮುರದ್ಕು ಸಮ ಆತ ಅಂತಾರಲ್ಲ, ಹಂಗಾಗೇತ್ ಹೋಗಿ ಏನಾತ್, ಚಲೋ ಆತ. ಅಯ್ಯ ಹಿರಿಕಾಯಿ ಮಕದಕ್ಕೆ ಯಾಕೆ ಅದಕ್ಕೆ ಯಾಕೆ ಹಂಗ ಬೇಸರ ಮಾಡ್ಕೊಂತಿ? ಹೋಗ ನೀನ ಮತ್ತೀಗ ಹುಚ್ಚ ಬಾಯಾಗನ ಹುಳಿ ಹಿಂಡ್ಲಿ ಹೋಗು. ನಾ ಏನ್ ಹಂಗ ಅನ್ಲಿಲ್ಲ, ಏನೋ ಒಟ್ ಚಲೋ ಆಗೈತಲ್ಲ ಅಷ್ಟ ಆತ್ವಾ. ಇನ್ನ ನಿನ್ ಗಂಡನ್ ಮುಂದ್ ನಿನ್ ಕುಣ್ಕಾತ ಬಂದ್ ಕುಣ್ಕಾಲ್ಗಿಟ್ಟಿ ಹಂಗ ನಿಂತ್ಕಂದ್ರು ಅಂದ್ರ ನಾ ಏನ ಅನ್ನೋದಿಲ್ಲ, ಹೋಗ್ ಬರುವಂತೆ ಅಂತ.
ಅಲ್ಬೇ ಯವ್ವ, ನಾನು ನೀನು ಅಪ್ಪಾಜಿ ಗೌರಿ ಅಷ್ಟ್ರು ಇವತ್ತು ಹೊರಗೆ ಉಣ್ಣಾಕ್ ಹೋಗನ್ರಿ, ಹೊರಗೆ ಉಂಡ್ ಬರನ್ರಿ.
ಒಲ್ಲೆಯಪ್ಪ ಮಗನ, ನನ್ನ ಕೈ ಕಾಲ್ಗಳ ಅಯ್ಯಯ್ಯೋ ಜಗ್ತಾವು ಅಂದ್ರ ಒಂದ್ ಬರ ನಮ್ನಿ ಜಗ್ತಾವ್. ಆಮೇಲೆ ಹೊರಗ್ ಬಂದ್ರ ಸುಗರ್ ಏನಾವರ ಏನ್ ತಿನ್ನೋದೈತಿ, ಆಮೇಲೆ ಬಿ ಪಿನೂ ಐತಿ. ಅವು ನೋಡಿದ್ರ ಖಾರ ಸಾಸ್ ಅಂತ ಬಾಸ್ ಅಂತ ಏನೇನೋ ಸುಡ್ಗಾಡ್ ಸೊಂಟಿಕೊಂಬ್ ಹಾಕಿರ್ತಾರ ಅದ್ರಾಗ. ಅದನ್ನ ತಿಂದ ಎಲ್ಲಾರ ನಾವು ಪೂರಟ್ಕಾಗೋದುಂಟ ಈ ವಯಸ್ಸಿನಾಗ ಅಸಿಡಿಟಿ ಆಕತ್ ಹೋಗ್, ನಮಗ್ ಬೇಡ. ನೀನು ನಿನ್ ಹೆಂಡತಿ ಅಡ್ಡಾಡ್ ಬರ್ರಿ. ಭಾಳ ದಿನ ಆತಕಿನ್ನೂ ಪಾಪ ನೀ ಹೊರಗ ಕರ್ಕೊಂಡ್ ಹೋಗಿಲ್ಲ, ಸಾಲ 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 ಅನ್ಕಂತ ಮನ್ಯಾಗ ಕುಂದಿರ್ಸ್ಬಿಟ್ಟಿರಿ. ಹೊರಗ್ ಕರ್ಕೊಂಡ್ ಹೋದ್ರ ಆಕಿಗೂ ನೂರ ಎಂಟು ಟೆನ್ಷನ್ ತಪ್ತಾವು, ಕರ್ಕೊಂಡ್ ಹೋಗು.
ಹ್ಞೂ ಬೇ, ಕರ್ಕೊಂಡು ಹೋಗ್ತಾನೆ. ಆದ್ರೂ ನೀವು ಬಂದಿದ್ರೆ ಚಲೋ ಆಕಿತ್ತು ಬಿಡ್ಬೆ.
ಅಯ್ಯ ನನಗ್ ಗೊತ್ತಿಲ್ಲ, ನಾ ಹೆಂಡತಿ ಕರ್ಕೊಂಡ್ ಹೋಗ್ಬೇಕಂತನ ಬಂದಿರ್ತೀವಿ, ಮತ್ ತಾಯಿಗೆ ಏನಾರ ಅಂದ್ರ ಬೈತಾಳ ನಮ್ಮವ್ವ ಅಂತಂದ್ ಮತ್ ನನಗೂ ಕರ್ದಂಗ್ ನೆವ ಮಾಡ್ತೇನ. ಹೋಗ ಬಡ್ಕೋ ಹೋಗ, ಗಡಗಡ ಹೆಂಡತಿ ಕರ್ಕೊಂಡ್ ಹೋಗಿ ದೌಡ ಬರ್ರಿ. ಏನ ಒಂಬತ್ ಗಂಟೆ ಅನ್ನೋದ್ರಾಗ ಮನ್ಯಾಗಿರ್ರಪ್ಪ, ಕತ್ಲ ಸುಳ ಯಾಕ್ ಬೇಕು, ಅಮಾಸೆ ಐತ್ ನಾಳೆ.
ಹ್ಞೂ ಬೇ ಹ್ಞೂ. ಗೌರಿ ಚಂದ ರೆಡಿಯಾ ಬರ್ಬೇಕಾ ನೋಡ್ ನೀನು. ಮತ್ತೆ ಈ ಹಳಿಗೂ ಗುಣಂಗ್ ಸೀರೆ ಉಟ್ಕೊಬೇಡ ನೀನು. ಇತ್ತಿತ್ತಕಂತ ಬರೇ ಸೀರೆನ ಉಟ್ಕೊಳಕತ್ತಿ ನೋಡು. ಡ್ರೆಸ್ ಏನಾರ ಬಿಟ್ಬಿಟ್ಟಿಯಾ? ಮೊದ್ಲಿನ ಡ್ರೆಸ್ ಜೀನ್ಸ್ ಪ್ಯಾಂಟು ಎಷ್ಟದ ಅವನ್ನ ಏನಾರ ಒಂದ್ ಹಾಕ್ಯಂಬರ್ವಾ ನೀನು.
ಯಾಕ್ಲಾ ನಾ ಹೊರಗ್ ಹೋಗು ಅಂತ ಹೇಳೇನೆ, ಅವನ್ನೆಲ್ಲ ಹಾಕೆ ಅಂತ ಹೇಳೇನೆ.
ಯವ್ವ ನನಗೂ ಆಸೆ ಇರಲ್ಲ ಅನ್ಬೇ, ನನ್ನ ಹೆಂಡ್ತಿ ಹಿಂಗಿರ್ಬೇಕು ಹಂಗಿರ್ಬೇಕು ಅಂದ್. ಹಳ್ಳಿ ಹುಡುಗಿ ತಂದ್ ಕಟ್ಟಿದಿ, ಆಕಿನ ಎರಡು ವರ್ಷ ಅನ್ನೋದಾಗ ಚೇಂಜ್ ಮಾಡ್ದೆ. ಆದ್ರ ಅಕ್ಕಿ ನೋಡಿದ್ರ ನಮ್ಮ ಮಕ್ಳಾಗ್ಲಿಲ್ಲ ಅಂತಂದು ಅದಕ್ಕೊಂದ್ ಅಂತಾರ್ರಿ ಮತ್ತೆ ಇದಕ್ಕೊಂದ್ ಅಂತಾರ್ರಿ ಅಂತಂದು ಅಷ್ಟು ಚಂದ ಚಂದ ಡ್ರೆಸ್ ಇದ್ರು ಹಾಕ್ಯಣದ ಬಿಟ್ಬಿಟ್ಟ. ಒಂದ್ ನಿರ್ಧಾರ ಮಾಡ್ಬಿಟ್ಟನ್ ಬೈಪಟ, ಯಾರ್ ಏನಾದ್ರು ನಾ ತಲೆ ಕೆಡ್ಸ್ಕೆನಲ್ಲ ಅಂದ್ರೆ ತಲೆ ಕೆಡ್ಸ್ಕೆನಲ್ಲ. ನಮ್ಮ ಹಣೆ ಬರ್ದಾಗ ಏನ್ ಆಕತಿ ಅದ ಆಕತಿ. ಅದಕ್ಕ ಏನು ತಲೆ ಕೆಡ್ಸ್ಕೊನಿಲ್ಲಂಗ ನಮ್ಮ ಜೀವನ ನಮಗ್ ಇಷ್ಟ ಬಂದಂಗ ನಾವು ಖುಷಿ ಖುಷಿಯಾಗಿ ಕಳಿಬೇಕು ಬೇ. ನಾವ್ ಇನ್ನೊಬ್ರು ಅವ್ರಂತಾರ ಇವ್ರಂತಾರ ಅಂತ ತಲೆ ಕೆಡ್ಸ್ಕೊಬಾರ್ದು. ಹಂಗ ಇನ್ನೊಂದ್ ವಿಚಾರ ಮಮ್ಮಿ, ನಾನು ಊರ್ ಹೊರಗೆ ಒಂದ್ ಸೈಟ್ ತಗೊಂಡೇನಿ, ಅಲ್ಲೇ ನಮ್ಮ ಹೊಲದತ್ರ, ಅಲ್ಲೇ ಪಕ್ಕಕ್ಕೆ ಐತಿ ನಮ್ಮ ಹೊಲ, ಅಲ್ಲೇ ಐತಿ, ಸೈಟ್ ಈ ಕಡೆ ಐತಿ. ಅಲ್ಲೇ ಹೋಗಿ ಮನಿ ಕಟ್ಸನ್ರಿ, ಅಲ್ಲೇ ಇರನ್ರಿ. ಯಾಕಂದ್ರ ಯಾರು ಏನಂದ್ರು ತಲಿ ಕೆಡಿಸ್ಕೊಳದ ಬ್ಯಾಡ್ ನಾವು ಆತ.
ಅಲ್ಲಲ್ಲ ಮನಿ ಕಟ್ಸದ ಅಲ್ ಬಿಡಪ್ಪ, ಈಗ ಇದ್ರಾಗ ಯಾವಾಗ ಆಕತಿ ಅಂತ ನಾನು ಮನ್ ಮನ್ಯಾರ ಸಾಲ ಒಟ್ಟು ಸ್ವಚ್ಛ ಮಾಡ್ಕೊಂಡಿದಿ, ಮತ್ ಸಾಲ ಅಂದ್ರೆ ಯಾಕ ಚಿಂತಿಪ್ಪ ನನಗಿದೆ.
ಯವ್ವ ನಿನ್ನ ಮಗ ಇನ್ನು ದುಡೇ ಗಂಡ್ಮಗದಾನ್ ಬೇ, ಯಾಕೆ ತಲೆ ಕೆಡ್ಸ್ಕೊಂತಿ ನೀನು? ಮಾಡನ್ ಸುಮ್ನಿರು. ಅಷ್ಟ್ರಾಗ ನಿನಗೊಂದಿಷ್ಟು ಬಂಗಾರ ಈಕಿಗೊಂದಿಷ್ಟು ಬಂಗಾರ ಇಬ್ಲಾರಿಗೆ ಒಂದ್ ಸ್ವಲ್ಪ ಸ್ವಲ್ಪ ಬಂಗಾರ ಮಾಡಿಸಿ ಮನಿ ಕಟ್ಟಿಸಿ ಜುಮ್ ಅನ್ನಂಗಿರನ್ರಿ ಅಂತ ನಾವು ಎಲ್ಲ ಆರಾಮಾಗಿರನ್ ಯವ್ವ, ತಲೆ ಕೆಡ್ಸ್ಕೊಬೇಡ ಏನ ಸುಮ್ನಿರು.
ಆತಪ್ಪ, ಎಲ್ಲ ಚಲೋ ಆಗ್ಲಿ, ಅಷ್ಟ್ರಾಗ ನಿನಗೊಂದು ಕೂಸ ಆಗ್ಬಿಟ್ರೆ ಅಷ್ಟೇ ಸಾಕು ನೋಡಪ್ಪ.
ಅಕ್ಕ ತೆಕ್ಕತೆವ ದೇವ್ರು ಎಲ್ಲಿ ಹೋದನ, ನಿನ್ನೇನು ಪೂಜೆ ಮಾಡೋದು ಕಮ್ಮಿ ಮಾಡ್ಯಾ? ಗೌರಿ ಮನ್ಸು ಏನಾರ ಕೆಟ್ಟದೈತೆ, ಆಕೇನಾರ ಪೂಜೆಗಳು ಕಮ್ಮಿ ಮಾಡ್ಯಾಳ? ಯಾರು ನಾವು ಯಾರಿಗೆ ಪಾಪ ಮಾಡೇವೆ ಅಂತ ನಮ್ಗೆ ಆಗ್ಲಿಲ್ಲ ಹಂಗಿರ್ತಾವ ಹೇಳು, ಹಾಗೇ ಆಕವು. ತಲೆ ಕೆಡ್ಸ್ಕೊಬೇಡ ನೀನು. ಆ
ಹ್ಞೂ ಸರಿ, ಹಂಗ ನಾಳೆ ಒಟ್ಟು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ನಿಮ್ಮ ತಂಗಿ ಕರ್ಕೊಂಬ, ಇಲ್ಲ ಊರಿಗೆ ಹೋಗಿ ಕರ್ಕೊಂಬರ್ತೀಯನ್ ನೋಡು, ಬರ್ತಾಳಂತ. ಅದಕ್ಕೆ ಹುಡ್ರು ಕರ್ಕೊಂಬರ್ತಾನೆ ಅಂದಾಳ, ಬ್ಯಾಗು ಭಾಳ ಆಕವು ಅದಕ್ಕೆ.
ಹೌದ್ರಿ ಅತ್ತಿಯಾರ, ಚಿಕ್ಕಮ್ಮರ ಹುಡ್ರನ್ನೆಲ್ಲ ಕರ್ಕೊಂಬರ್ತಾರಂತ್ರಿ. ಚಲೋ ಆತ್ ಬಿಡ್ರಿ ಅತ್ತಿಯಾರ, ಮನಿ ಎಲ್ಲ ಕುಲು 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 ಅನ್ನಂಗಿರ್ತತಿ.
ಹ್ಞೂ ಸರಿ ಯವ್ವ, ಕರ್ಕೊಂಬರ್ತಾನೆ. ಈಗ ಮೊದ್ಲು ಹೋಗು ಗೌರಿ, ನೀ ಗಡಗಡ ರೆಡಿ ಆಗ್ಬಾ.
ಹಬ್ಬ, ನನ್ನ ಮಗ ಖುಷಿ ಖುಷಿ ಆಗದಾನಲ್ಲಿ, ಏನು ಚಿಂತೆ ಮಾಡ್ಲಿಲ್ಲ ಹಂಗ. ನನ್ನ ಚಿಂತೆ ತಟಕ್ಕಿರ್ಲಿ, ನನ್ನ ಮಗನ ಚಿಂತೆ, ನನ್ನ ಸೊಸಿ ಚಿಂತಿನ ನಾನು ನೋಡಕ್ ಹಾಕೋದಿಲ್ಲ. ಈ ಜೀವ ಇನ್ನು ಏನೇನು ಕಾಣ್ಬೇಕ ಏನ? ಶಿವ ಶಿವ ಪರಮಾತ್ಮ, ಸಾಕಪ್ಪ. ಶಿವ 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 ಶಿವ. ಸೊಂಟ ಕೈಕಾಲು ನಮ್ಮ ಅಲ್ಲ ಅನ್ನಂಗ ಹಾಕೋ ನೋಡ್ರಿ, ಅಷ್ಟು ನೋಯ್ತು. ಬಂದೆನ್ಪ ತಯಾರಾಗಿ ನೀನು? ಅದಿನ್ನೂ ಬರ್ಲಿಲ್ಲ ನೋಡ್ ಮಕಾಸಿ ಅಂತದು.
ನಾನೇನ್ ಬೇ, ಅರ್ಬಿ ಹಾಕೊಂಡಿದ್ದ ಇತ್ತು, ಹೋದೆ ಮಕ್ಕ ತೊಕೊಂಡೆ, ಒಟ್ಟು ಪೌಡ್ರ್ ಹಚ್ಕೊಂಡ್ ಬಂದೆ. ಪಾಪಕಿ ಮತ್ತ ಈಗ ಅರ್ಬಿ ಕಳ್ದು ಅರ್ಬಿ ಹಾಕೊಂಡು ಹೊತ್ತಕ್ಕ ತಡಿಯಬಿ. ಹಂಗೆ ಯಾಕೆ ಮಾಡ್ತೀವ ನೀನು? ಸೊಸಿ ನೋಡಿದ್ರ ಹುರಿದು ಬೀಳ್ತಿ ನೋಡು.
ನೋಡ್ರಿ ಅವನ್ನ, ಇಷ್ಟು ಹೆಲುಪ್ ಮಾಡ್ತಾನ ನಾನು ನನ್ನ ಸೊಸಿಗೆ, ಮತ್ತು ಏಟ್ ಮಾತಾಡ್ತತ್ ನೋಡು ಹುಚ್ಚಬಡೆ. ಹೋಗ್ಲಾ, ನಾ ಎಲ್ಲಿ ಉರ್ಸ್ಕೊಂಡ್ ತಿಂತಾನೆ ನಿನ್ನ ಹೆಂಡತಿನ? ಐದು ವರ್ಷ ಆದ್ರೂ ಮಕ್ಳಾಗ್ಲಿಲ್ಲ ಅಂದ್ರನು ಎಂತ ಜೀವ್ಲೆ ನೋಡ್ಕೊಂತಾನೆ ಉರ್ಸ್ಕೊಂತಾನೆ. ಹಿಂಗ ನೀನು ಬಾಡ್ಕೋ ಹೆಂಡತಿಲಾಲೆ ಆಗಿ ನೀನ್ ಹೆಂಡತಿಲಾಲೆ.
ಇವ ಮಾತೆತ್ತಿದ್ರ ಹಂಗ ಬೈತಿಯಲ್ಲ, ಏನ್ ಬಿಡ್ಬೆ ನೀನ?
ಹೋಗನ್ರಿ.
ಏಯ್, ಏನ್ ನೀನ ಲೂಸ್ ಕೊಡತ್ಲೆ ಬಗಲ್ ಬಂಡೆ ಹಂಗೆ ಹಾಕೊಂಡ್ ನಿಂತ್ಕೊಂಡಲ್ಲ?
ಅದು ಅತ್ತಿಯರ, ಇವ್ರ ಒಂದ್ಸರಿ ರೀ ಚೆನ್ನೈಗಂತಂದು ಹೋಗಿದ್ರಲ್ರಿ, ಅವಾಗ ತಗೊಂಬಂದಿದ್ರಿ.
ಹಾ, ನೀನ ಮತ್ತೀಗ ಬಿಸ್ರಿ ಚೆನ್ನೈಗಾರ ಹೋಗ್ಲಿ, ಎಲ್ಗಾರ ಹೋಗ್ಲಿ, ಮೊದ್ಲು ಬೇರೆ ಹಂಗೆ ಹಾಕ್ಯಂಬ ಹೋಗ್ ನೀನ್. ಏನ್ ಕಮ್ಮಗೈತೆ ಇದು? ಒಂದ್ ತಟಗರ ಚಂದಾಗೈತನ?
ಮುದ್ದವ ನನ್ ಬಂಗಾರವ, ಚಂದ ಕಾಣಕತ್ತಾಳ ಬಿಡು, ಅಕ್ಕಿರ್ಲಿ.
ಹೇ ಸರ್ಕಾರ ಬೇಡ, ಸರ್ಕಾರ ತಗ ಹಿಂದ್ಕ. ಏನ್ ಚಂದಾಗೈತದ?
ಹಾ, ಪ್ಲೀಸ್ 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 May May please May.
ಆತ್ ಹೋಗು, ಹಕ್ಕನ್ ಶೆಟ್ಟಿದ ತಗ.
ಏ ಬಾರಿ ಏ ಗೌರಿ, ಗಡಗಡ ಹೋಗೋಣ, ಮತ್ತ ತಮ್ಮ ಏನಾರ ಒಂದ್ ರಾಗ ತೆಗಿತಾಳ.
ಒಲ್ಲೆವ ಒಲ್ಲೆ, ಹುಡ್ರ ಕಾಲಾಗ ಇನ್ನೂ ಸಣ್ಣ ಹುಡ್ರು ಮಾಡ್ದಂಗ ಮಾಡ್ತಾವ.